Hi my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವಾ? Welcome back to my YouTube channel. Traditional recipe, ಸೂಪರಾಗಿರುವಂಥ recipe, ಈಸಿಯಾಗಿ ಮನೆಯಲ್ಲಿನೇ ವಿತಿನ್ ಅರ್ಧ ಗಂಟೆ ಒಳಗಡೆ ಮಾಡಿಬಿಡ್ಬೋದು. ಸಕ್ಕತ್ತಾಗಿರುತ್ತೆ, ಈಸಿ ಕೂಡ ಹೌದು, ತುಂಬ ರುಚಿಯಾಗಿರುತ್ತೆ. ಮನೇಲಿ ಎಲ್ರಿಗೂ ಕೂಡ ತುಂಬ ಇಷ್ಟ ಆಗುತ್ತೆ ಈ ಒಂದು ರೆಸಿಪಿ. chiroti ಅಂತ ಹೇಳ್ಬಿಟ್ಟು ಕರಿತೀವಿ ಇದಕ್ಕೆ. chiroti ಅಂತ ಅಂದರೆ ಬೇರೆ ಥರ ಬರುತ್ತೆ ಅಂತ ಅನ್ಬೋದು, ಬಟ್ ಇದು ಕೂಡ ಅಷ್ಟೇ ಚಿರೋಟಿನೇ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಈಸಿಯಾಗಿ ಮಾಡ್ಬೋದು, ಸಖತ್ ಟೇಸ್ಟಿಯಾಗಿರುತ್ತೆ. ಇಷ್ಟು ಈಸಿನ ಮಾಡೋದು ನಮಗೆ ಗೊತ್ತೇ ಇರಲಿಲ್ಲ ಅಂತ ಅಂದ್ಕೊತೀರ. ಒಂದು ತಿಂದ್ರಂತೂ ನಮಗೆ ಸಮಾಧಾನನೇ ಆಗೋದಿಲ್ಲ. ಒಬ್ಬರು ಕಡಿಮೆ ಅಂದರೂ ಒನ್ ಟೈಮ್ಗೆ ಐದರಿಂದ ಆರು ತಿನ್ಬೋದು. ಅಷ್ಟು ತಿಂದರೂ ಕೂಡ ನಮಗೆ ಸ್ವೀಟು ಒಂಥರ ಜಾಸ್ತಿ ಅಂತ ಅನಿಸೋದಿಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಬನ್ನಿ ಇದನ್ನು ಹೇಗೆ ಮಾಡೋದು ನೋಡ್ಕೊಂಡು ಬರೋಣವಾ. ನಾನಿಲ್ಲಿ ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಮೆಷರ್ಮೆಂಟ್ ಅಂತ ಏನಿಲ್ಲ ಸ್ನೇಹಿತರೆ, ಯಾವ್ದು ಬೇಕಾದರೂ ತೊಗೊಳ್ಬೋದು. ಮನೆಯಲ್ಲಿ ಕ್ವಾಂಟಿಟಿ ಎಷ್ಟಿರುತ್ತೆ ನೀವು ಅಷ್ಟನ್ನು ತೊಗೊಳ್ಬೇಕಾಗತ್ತೆ. ನೋಡ್ಕೊಳ್ಳಿ, ಜಾಸ್ತಿ ಬೇಕಾ ಕಡಿಮೆ ಬೇಕಾ, ಮನೆಯಲ್ಲಿ ನೀವು ಸ್ವೀಟ್ ಹೇಗೆ ತಿಂತೀರಾ ಅದ್ರ ಮೇಲೆ. ನಿಮ್ಗೆ ಹಂಗೂ ಮೆಷರ್ಮೆಂಟ್ ಬೇಕು ಅಂದರೆ ಎರಡು ಬೌಲಷ್ಟು ಮೈದಾ ಹಿಟ್ಟು ತೊಗೊಂಡ್ರೆ ಕಾಲು ಭಾಗ ಮಾತ್ರ ಚಿರೋಟಿ ರವೆ ಹಾಕ್ಕೊಳ್ಬೇಕು ಅಷ್ಟೇ. ಚಿಟಿಕೆ ಉಪ್ಪನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ರೌಂಡು ಚಿಟಿಕೆ ಉಪ್ಪು ಮಾತ್ರ ಹಾಕಬೇಕು, ಜಾಸ್ತಿ ಹಾಕಬಾರ್ದು ಸ್ನೇಹಿತರೆ. ಇದಕ್ಕೆ ಒಂದು ಮೂರು ಮೂರು ಟೇಬಲ್ ಸ್ಪೂನ್ ಅಂತ ಹೇಳ್ತೀನಿ ಅಷ್ಟೇ. ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಬಿಸಿ ಮಾಡಿ ಹಾಕೋತಾ ಇದ್ದೀನಿ. ನೀವು ತುಪ್ಪ ಇದ್ರೂ ಕೂಡ ಬಿಸಿ ಮಾಡಿ ಹಾಕ್ಕೊಳ್ಬೋದು, ಚೆನ್ನಾಗಿರುತ್ತೆ. ಸ್ವಲ್ಪ ಬಿಸಿ ಬಿಸಿ ಅಂತ ಅನ್ನಿಸ್ತಾ ಇರಬೇಕು. ಆ ರೀತಿಯಾಗಿ ಪೂರ್ತಿ ತಣ್ಣಗಾಗೋದಕ್ಕೆ ಬಿಡಬೇಡಿ. ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ಹಾಕ್ಕೊಂಡು ಸ್ವಲ್ಪ ಗಟ್ಟಿಯಾಗಿ ನಾದ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಒಂದು ಸ್ಪೂನಲ್ಲಿ ಆಗ್ಬೋದು, ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡಾಗ್ಬೋದು, ಚೆನ್ನಾಗಿ ಕಲಿಸ್ಕೊಳ್ಳಿ. ಎಣ್ಣೆ ಹಿಟ್ಟು ಎರಡೂ ಕೂಡ ಚೆನ್ನಾಗಿ ಹೊಂದ್ಕೊಂಡ ಮೇಲೆ ನಾವು ಇದಕ್ಕೆ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ನಾನಿಲ್ಲಿ ಒಂದು ಅರ್ಧ ಸ್ಪೂನಷ್ಟು ವೆನಿಲಾ ಎಸೆನ್ಸನ್ನು ಆ್ಯಡ್ ಮಾಡಿದ್ದೀನಿ. ನಮಗೆ ಬೇಕ್ರಿಲಿ ತಿಂದಿದ್ದು ಫೀಲೇ ಆಗುತ್ತೆ ಸ್ನೇಹಿತರೆ. ವೆನಿಲಾ ಎಸೆನ್ಸನ್ನು ಈ ಸ್ವೀಟಿಗೆ ಆ್ಯಡ್ ಮಾಡಿರೋದ್ರಿಂದ ಇದೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಅಂತ ಹೇಳ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ತಿಂತಾ ಇದ್ದರೆ ಆ ಒಂದು ಫ್ಲೇವರ್ ಬರುತ್ತೆ ನೋಡಿ, ಆಹಾ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಸ್ವಲ್ಪ ಸ್ವಲ್ಪನೇ ನೀರನ್ನು ಆ್ಯಡ್ ಮಾಡಿಕೊಂಡು ಚಪಾತಿ ಹಿಟ್ಟು, ಅದಕ್ಕಿಂತ ಸ್ವಲ್ಪ ಗಟ್ಟಿ ಆದರೂ ಆಯಿತು, ಇಲ್ಲ ಚಪಾತಿ ಹಿಟ್ಟು ಹದ ಆದರೂ ಆಯಿತು, ಅಷ್ಟು ಕಲಿಸ್ಕೊಂಡು ಇಟ್ಕೊಂಬಿಡೋಣ. ನೋಡಿ, ಈ ರೀತಿಯಾಗಿ ನಾವೆಷ್ಟು ಚೆನ್ನಾಗಿ ಹಿಟ್ಟನ್ನು ಕಲಿಸ್ಕೋತೀವಿ ಅದ್ರ ಮೇಲೆ ಯಾವ ರೆಸಿಪಿ ಆದರೂ ಅಷ್ಟೇ ಸ್ನೇಹಿತರೆ, ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಹೇಗೆ ಬರುತ್ತೆ ರೆಸಿಪಿ ಅಂತ ಹೇಳ್ಬಿಟ್ಟು. ಈ ರೀತಿಯಾಗಿ ಚೆನ್ನಾಗಿ ಕಲಿಸ್ಬಿಟ್ಟು ಜಸ್ಟ್ ಅದನ್ನು ಮುಚ್ಚಿಬಿಟ್ಟು ಒಂದು ಹತ್ತು ನಿಮಿಷ ಇಟ್ಟರೆ ಸಾಕು. ರೆಸ್ಟಲ್ಲಿ ಇಟ್ಬಿಟ್ರೆ ಅದೇನಾಗುತ್ತೆ ಅಂದರೆ, ನಾವು ರವೆ ಹಾಕಿರೋದ್ರಿಂದ ರವೆ ಸ್ವಲ್ಪ ನೆನ್ಕೊಂಡು ಚೆನ್ನಾಗಿ ಹರಳುತ್ತೆ. ಹರಳಿದಾಗ ನಮಗೆ ಹಿಟ್ಟು ಇನ್ನು ಸ್ವಲ್ಪ ಗಟ್ಟಿ ಆಗಿಬಿಡುತ್ತೆ. ಅದಕ್ಕೆ ನೋಡಿಕೊಂಡು ಕಲಿಸ್ಕೊಳ್ಳಿ.
ಇವಾಗ ಒಂದು ಅರ್ಧ ಗಂಟೆ ಇಟ್ಬಿಡೋಣ ಇದನ್ನು. ಅಷ್ಟರೊಳಗಡೆ ಒಂದು ಸಾಟಿ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಮೈದಾ ಹಿಟ್ಟು ತೊಗೊಂಡಿದ್ದೀನಿ ಒಂದು ಎರಡು ಸ್ಪೂನಷ್ಟು. ಅದಕ್ಕೆ ಒಂದು ಮೂರರಿಂದ ನಾಲ್ಕು ಸ್ಪೂನಷ್ಟು ತುಪ್ಪ ಬೇಕಾಗುತ್ತೆ. ಅಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಈ ಥರ ಹಿಂಗೆ ಬೀಟ್ ಮಾಡ್ಕೊಬೇಕು ಸ್ನೇಹಿತರೆ. ನಮಗೆ ಪೂರ್ತಿ ಅದು ಲಿಕ್ವಿಡ್ ಥರ ಹಾಕಬೇಕು. ನೀವು ಎಣ್ಣೆ, ತುಪ್ಪ ಯಾವ್ದು ಬೇಕಾದರೂ ಹಾಕ್ಕೊಂಡು ಮಾಡ್ಕೊಳ್ಬೋದು. ನಾವು ಇದನ್ನು ಹಾಕೋದ್ರಿಂದ ಲೇಯರ್ ಲೇಯರಾಗಿ ತುಂಬ ಚೆನ್ನಾಗಿ ಬರುತ್ತೆ ಸ್ವೀಟು. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಬೀಟ್ ಮಾಡಿಕೊಂಡ್ರೆ ನಮಗೆ ಈ ಥರ ಕನ್ಸಿಸ್ಟೆನ್ಸಿ ಬರಬೇಕು. ಇವಾಗ ತುಂಬ ಚೆನ್ನಾಗಾಗಿದೆ ಅಂತ ನೋಡಿ. ಹಿಟ್ಟು ಕೂಡ ಅಷ್ಟೇ ಚೆನ್ನಾಗಿ ನೆನ್ಕೊಂಡಿದೆ. ಇದನ್ನು ಚೆನ್ನಾಗಿ ನಾದ್ಕೋಬೇಕು ಫಸ್ಟು. ನಾದ್ಕೊಂಡ್ರೆ ಈ ಥರ ಹಿಂಗೆ ಸಾಫ್ಟ್ ಆಗತ್ತೆ. ಸಾಫ್ಟ್ ಆದಾಗ ಒಂದು ಪೂರಿಗಿಂತ ಸ್ವಲ್ಪ ದೊಡ್ಡದಾಗಿನಾದರೂ ತೊಗೊಳ್ಬೋದು. ಮಾ ಒತ್ತೋದಕ್ಕೆ ಮಣೆ ಅಥವಾ ಏನಂತಾರೆ ಸ್ಲ್ಯಾಬ್, ಅದ್ರ ಮೇಲೆ ನೀವು ಒತ್ತುತ್ತೀರಾ ಅನ್ನಂಗಿದ್ರೆ ದೊಡ್ಡದಾಗಿಯೇ ಒಂದೇ ಸಲ ಮಾಡ್ಕೊಳ್ಬೋದು ಸ್ನೇಹಿತರೆ. ನಾನಿಲ್ಲಿ ಪೂರಿಗಿಂತ ಸ್ವಲ್ಪ ದೊಡ್ಡದಾಗಿ ತೊಗೊಂಡಿದ್ದೀನಿ. ಚಪಾತಿ ಬರುತ್ತಲ್ವಾ, ಸೊ ಚಪಾತಿ ಅಷ್ಟು ತೊಗೊಂಡಿದ್ದೀನಿ ನಾನು. ಅದು ಎಲ್ಲ ತಣ್ಣಗಾಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಗಟ್ಟಿ ಆಗತ್ತೆ ಅಂತ ನಾನು ಹಾಗೇನೆ ಮುಚ್ಚಿಟ್ಟಿದ್ದೀನಿ ರಿಮೈನಿಂಗ್ ಇರೋ ಅಂಥ ಹಿಟ್ಟನ್ನು. ಇದನ್ನು ಪೂರ್ತಿ ತೆಳುವಾಗಿ ಲಟ್ಟಿಸ್ಕೊಬೇಕು ಸ್ನೇಹಿತರೆ. ಇದು ಫೋಲ್ಡಿಂಗ್ ಎಲ್ಲ ಏನು ಬೇಡ, ಪೂರ್ತಿ ತೆಳುವಾಗಿ. ನಮಗೆ ಮೈದಾ ಹಿಟ್ಟು ಹಾಕಿರೋದ್ರಿಂದ ಮತ್ತೆ ಅದು ವಾಪಸ್ ಇದಾಗ್ಬಿಡುತ್ತೆ, ಗಟ್ಟಿ ಏನಂತಾರೆ ದಪ್ಪ ಬಂದ್ಬಿಡುತ್ತೆ. ಆದಷ್ಟು ನೋಡಿ ತುಂಬ ಅಂದರೆ ತುಂಬ ತೆಳುವಾಗಿ ಲಟ್ಟಿಸ್ಕೊಬೇಕು. ಹೀಗೇನೆ ಒಂದು ಜಸ್ಟ್ ಒಂದು ಒಂದನ್ನು ನೀವು ರೆಡಿ ಮಾಡ್ತೀರಾ ಅಂದರೆ ಒಂದು ಮೂರರಿಂದ ನಾಲ್ಕು ಈ ಥರ ಹಿಂಗೆ ಲಟ್ಟಿಸ್ಕೊಬೇಕಾಗತ್ತೆ ನೋಡಿ ಈ ರೀತಿಯಾಗಿ. ಇದಕ್ಕೆ ಇವಾಗ ನಾವು ರೆಡಿ ಮಾಡ್ಕೊಂಡಿರುವಂಥ ಸಾಟಿನ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಚೆನ್ನಾಗಿ ಈವನ್ ಆಗಿ ಅದಕ್ಕೆ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿ ಅದ್ರ ಮೇಲೆ ಇನ್ನೊಂದು ಲೇಯರು ನಾವು ಅರ್ದಿಟ್ಕೊಂಡಿರೋ ಅಂಥ ಆ ಚಪಾತಿಯನ್ನು ಹಾಕ್ಕೊಳ್ಳೋಣ. ಅದಕ್ಕೂ ಕೂಡ ಇದೇ ರೀತಿಯಾಗಿ ನೀಟಾಗಿ ಸ್ಪ್ರೆಡ್ ಮಾಡಿ ಅದಕ್ಕೆ ಇನ್ನೊಂದು ಲೇಯರ್ ಬರೋ ಥರ ಇನ್ನೊಂದು ಚಪಾತಿನ ಹಾಕ್ಕೊಳ್ಳೋಣ. ನಾನಿಲ್ಲಿ ಮೂರು ಚಪಾತಿ ಹಾಕಿದ್ದೀನಿ, ಅಷ್ಟೇ ಸಾಕು ಸ್ನೇಹಿತರೆ. ಜಾಸ್ತಿ ಹಾಕ್ಬಿಟ್ರೆ ದಪ್ಪ ಆಗತ್ತೆ, ಮತ್ತು ಮಧ್ಯ ಬೇಯೋದಿಲ್ಲ. ನೋಡಿ, ಇವಾಗ ಇದನ್ನೆಲ್ಲ ಹಾಕಿ ಆದಮೇಲೆ ಮ್ಯಾಕ್ಸಿಮಮ್ ಎಷ್ಟಾಗತ್ತೆ ಅಷ್ಟೂ ತೆಳುವಾಗಿ ನೀವು ಲಟ್ಸಿ. ಒತ್ತಿ ಲಟ್ಸೋದ್ರಿಂದ ಅದು ಲೇಯರ್ ಲೇಯರ್ ಬರಲ್ಲ, ಆ ಥರ ಏನೂ ಅಂದ್ಕೊಳ್ಬೇಡಿ, ಪೂರ್ತಿ ಲೇಯರ್ ಆಗಿಯೇ ಬರುತ್ತೆ ಇದು. ಎಷ್ಟು ತೆಳುವಾಗತ್ತೆ ಅಷ್ಟೂ ನೀವು ಲಟ್ಟಿಸ್ಕೊಳ್ಳಿ. ನೋಡಿ, ನಾನು ಈ ರೀತಿಯಾಗಿ ಲಟ್ಸಿದ್ದೀನಿ. ಇವಾಗ ಇದನ್ನು ನೀವು ಯಾವ ಸೈಜಲ್ಲಿ ಬೇಕು, ಯಾವ ಶೇಪಲ್ಲಿ ಬೇಕು ಆ ಶೇಪಲ್ಲಿ ನೀವು ಕಟ್ ಮಾಡ್ಕೊಳ್ಬೋದು ಸ್ನೇಹಿತರೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಬಿಗಿನರ್ಸ್ ಇದ್ದರೂ ಕೂಡ ಅಥವಾ ಫಸ್ಟ್ ಟೈಮ್ ನಾನು ಈ ಸ್ವೀಟನ್ನು ಮಾಡ್ತಾ ಇದ್ದೀನಿ ಅಂತ ಅಂದರೂ ಕೂಡ ನೀವು ಸ್ವಲ್ಪ ಕೂಡ ಈ ಸ್ವೀಟು ಹಾಳಾಗೋದಿಲ್ಲ. ನೋಡಿ, ನಾನಿಲ್ಲಿ ಡೈಮಂಡ್ ಶೇಪಲ್ಲಿ ಮಾಡ್ತಾ ಇದ್ದೀನಿ. ಯಾವ ಶೇಪಲ್ಲಿ ಬೇಕಾದರೂ ಮಾಡ್ಬೋದು, ನೀವು ಸ್ಕ್ವೇರ್ ಶೇಪಲ್ಲಿ ಕೂಡ ಮಾಡ್ಕೊಳ್ಬೋದು ಸ್ನೇಹಿತರೆ, ಈಸಿಯಾಗಿ ಬರುತ್ತೆ. ರೆಕ್ಟ್ಯಾಂಗಲ್ ಶೇಪಲ್ಲಿ ಕೂಡ ಮಾಡ್ಕೊಳ್ಬೋದು.
ನೋಡಿ, ಏನೂ ಕೂಡ ಸ್ವಲ್ಪ ಕೂಡ ವೇಸ್ಟ್ ಆಗೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಡೈಮಂಡ್ ಶೇಪಲ್ಲಿ. ಈ ರೀತಿಯಾಗಿ ಪ್ರತಿಯೊಂದನ್ನು ರೆಡಿ ಮಾಡ್ಕೊಳ್ಳಿ. ಇಲ್ಲಿ ಮೀಡಿಯಮ್ ಫ್ಲೇಮ್ನಲ್ಲಿ ಎಣ್ಣೆನ ಬಿಸಿ ಮಾಡಿಕೊಂಡು ಜಸ್ಟ್ ಒಂದೊಂದು ಸಲಿಗೆ ಒಂದು ಹತ್ತು ಹದಿನೈದು ಈ ಥರ ಎಣ್ಣೆಗೆ ಎಷ್ಟು ಇಡಿಸುತ್ತೆ ಅಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಕಲರ್ ಪೂರ್ತಿ ಚೇಂಜ್ ಆಗಬೇಕು ಸ್ನೇಹಿತರೆ, ಅಲ್ಲಿ ತನಕ ನೀವು ಫ್ರೈ ಮಾಡ್ಕೊಬೇಕಾಗತ್ತೆ. ಬೇಗ ಅಂದರೆ ಬೇಗನೆ ಬೆಂದುಬಿಡುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ, ತುಂಬ ಚೆನ್ನಾಗಿ ಬರುತ್ತೆ. ಅದೇ ರೀತಿಯಾಗಿ ತುಂಬಾ ಈಸಿ, ಸುಲಭ ಕೂಡ ಹೌದು ಸ್ನೇಹಿತರೆ. ಎರಡೂ ಕಡೆಯೂ ಚೆನ್ನಾಗಿ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಆಲ್ರೆಡಿ ಕಲರೆಲ್ಲ ಚೇಂಜ್ ಆಗೋ ಥರ ಬಂದಿದೆ. ತುಂಬ ಚೆನ್ನಾಗಿ ಪೂರಿ ಥರ ಊದುತ್ತೆ. ಆ ಥರ ಬಂದ್ರೇ ಚೆನ್ನಾಗಿರುತ್ತೆ ಸ್ವೀಟು. ಅದು ಪೂರಿ ಥರ ಬಂದಿಲ್ಲ ಅಂದರೆ ಏನೂ ತೊಂದರೆ ಇಲ್ಲ, ಅದು ಕೂಡ ನಮಗೆ ಕ್ರಿಸ್ಪಿ ಆ್ಯಂಡ್ ಸಾಫ್ಟಾಗಿ ಕೂಡ ಬೆಂದಿರುತ್ತೆ ಸ್ನೇಹಿತರೆ. ಅದು ಬಬಲ್ಸ್ ಎಲ್ಲ ಕಡಿಮೆ ಆಗಿ ಕಲರ್ಸ್ ಎಲ್ಲ ಚೇಂಜ್ ಆಗಿದೆ ಅಂದಾಗ ನಾವು ಎಣ್ಣೆಯಿಂದ ಸಪ್ರೇಟ್ ಮಾಡ್ಕೊಂಬಿಡೋಣ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ, ತುಂಬ ಅಂದರೆ ತುಂಬ ಸಾಫ್ಟಾಗಿ ಬಂದಿತ್ತು. ಇದಾದಮೇಲೆ ನಾವಿಲ್ಲಿ ಸಕ್ಕರೆ ಪುಡಿ ತೊಗೊಂಡಿದ್ದೀನಿ ಸ್ನೇಹಿತರೆ. ಸಕ್ಕರೆನ ಪುಡಿ ಮಾಡಬೇಕಾದ್ರೆ ನಾನು ಏಲಕ್ಕಿ ಕೂಡ ಹಾಕ್ಕೊಂಡು ಪುಡಿ ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ ಎರಡು ಬೌಲಷ್ಟು ಮೈದಾ ಹಿಟ್ಟು ತೊಗೊಂಡೆ ಅಂತ ಹೇಳಿದೆ ಅಲ್ವಾ. ಸೊ ಅದಕ್ಕೆ ನೀವು ಏನಾದರೂ ಕ್ವಾಂಟಿಟಿ ಕೇಳ್ತೀನಿ ಸಕ್ಕರೆದು ಅಂತ ಅನ್ನೋ ಹಾಗಿದ್ರೆ ಒಂದು ಮುಕ್ಕಾಲು ಬೌಲಷ್ಟು ತೊಗೊಂಡ್ರೂ ಸಾಕಾಗತ್ತೆ. ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡೇ ಮಾಡ್ಕೊಳ್ಳಿ. ಇದು ಎಣ್ಣೆದಾಗಿರೋದ್ರಿಂದ ಇದು ಎಣ್ಣೆನೂ ಸ್ವಲ್ಪ ಇದಕ್ಕೆ ಅಬ್ಸರ್ವ್ ಆಗಿರುತ್ತೆ. ಸೊ ಬೇರೆದಕ್ಕೆ ಯೂಸ್ ಮಾಡ್ಕೊಳ್ಳೋಕ್ಕಾಗಲ್ಲ. ಸೊ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನೋಡಿ ಈ ಥರ ಸಕ್ಕರೆ ಪುಡಿನಲ್ಲಿ ಡಿಪ್ ಮಾಡಿ ನೀವು ತೆಗೆದುಬಿಟ್ರೆ ಸೂಪರಾಗಿರುವಂಥ ಟೇಸ್ಟಿ ಆಗಿರುವಂಥ chiroti ರೆಡಿ ಆಗಿಬಿಡುತ್ತೆ. ನಿಜ ಹೇಳ್ತಿದ್ದೀನಿ ಸ್ನೇಹಿತರೆ, ತಿಂತಾ ಇದ್ದರೆ ಒಂದು ಸಾಕಾಗೋದಿಲ್ಲ, ಎರಡು ಸಾಕಾಗೋದಿಲ್ಲ, ಏಳು ಎಂಟು ಬೇಕು ಅಂತ ಅನಿಸುತ್ತೆ. ಅಷ್ಟು ಚೆನ್ನಾಗಿರುತ್ತೆ, ಕ್ರಿಸ್ಪಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಒಳಗಡೆ ತುಂಬ ಸಾಫ್ಟ್ ಸಾಫ್ಟ್ ಥರ ಫೀಲ್ ಆಗುತ್ತೆ, ಬಟ್ ಅದು ಸಾಫ್ಟ್ ಇರೋದಿಲ್ಲ, ಕ್ರಿಸ್ಪಾಗಿಯೇ ಇರುತ್ತೆ. ಬಾಯಲ್ಲಿಟ್ಟರೆ ಕರ್ಗೋ ಥರ ಸ್ವೀಟ್ ಅಂತೂ ಮಿನಿಟ್ ಒಳಗಡೆ ಅಂತ ಹೇಳ್ಬೋದು. ಒಂದು ತರ್ಟಿ ಮಿನಿಟ್ಸ್ ಒಳಗಡೆ ರೆಡಿ ಮಾಡಿಬಿಡ್ಬೋದು. ಮನೇಲಿ ಎಲ್ಲರೂ ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಮಿಸ್ ಮಾಡದೆ ಈ ರೆಸಿಪಿಯನ್ನು ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡೋದನ್ನು ಮಾತ್ರ ನನಗೆ ಮರಿಬೇಡಿ ಸ್ನೇಹಿತರೆ. ಆಲ್ಮೋಸ್ಟ್ ತುಂಬ ಚೆನ್ನಾಗಿ ಬರುತ್ತೆ ಅಂತಲೇ ಅಂದ್ಕೊಂಡಿದ್ದೀನಿ. ಇನ್ನೇನಾದರೂ ಇಂಪ್ರೂವೈಸೇಷನ್ ಬೇಕು ಈ ಸ್ವೀಟಲ್ಲಿ ಅನ್ನೋ ಹಾಗಿದ್ರೆ ನೀವು ನನಗೆ ಕಮೆಂಟ್ ಮಾಡ್ಬೋದು. ನೆಕ್ಸ್ಟ್.